ಎಲ್ಲರಿಗೂ ನಮಸ್ಕಾರ. ನಾನು ಮೀನಾ. ಪ್ರಸ್ತುತ ಭಾಗದಲ್ಲಿ ಛಂದಸ್ಸಿನ ಭಾಗವನ್ನು ನೋಡೋಣ. ಈ ಛಂದಸ್ಸಿನ ಭಾಗದಲ್ಲಿ ನಮ್ಮ ಹಿಂದಿನ ತರಗತಿಯಲ್ಲಿ ರಗಳೆಯ ಉಗಮ, ಅದರ ಲಕ್ಷಣಗಳು ಅದನ್ನು ನಾವು ತಿಳ್ಕೊಂಡಿದ್ವಿ. ಈ ಒಂದು ಭಾಗದಲ್ಲಿ ರಗಳೆಯ ಪ್ರಕಾರಗಳು ಯಾವುದು ಅನ್ನೋದನ್ನು, ಅದರ ವಿವರಣೆಯನ್ನು ತಿಳ್ಕೊಳ್ತಾ ಹೋಗೋಣ. ರಗಳೆಯ ಪ್ರಕಾರಗಳನ್ನು ನಾವು ನೋಡೋದಾದರೆ ಸಾಮಾನ್ಯವಾಗಿ ನಾವು ಮೂರು ಬಗೆಯ ರಗಳೆಗಳನ್ನು ಗುರುತಿಸ್ತೀವಿ. ಉತ್ಸಾಹ ರಗಳೆ, ಮಂದಾನಿಲ ರಗಳೆ ಮತ್ತು ಲಲಿತ ರಗಳೆ. ಈ ಇದರ ವಿವರಣೆಯನ್ನು ನೋಡ್ತಾ ಮೊದಲಿಗೆ ಉತ್ಸಾಹ ರಗಳೆ. ಈ ರಗಳೆಯ ಲಕ್ಷಣ ಏನು ಅನ್ನೋದನ್ನು ನೋಡೋದಾದರೆ, ಪ್ರತಿ ಪಾದದಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣಗಳಿರಬಹುದು ಅಥವಾ ಮೂರು ಮಾತ್ರೆಯ ಮೂರು ಗಣಗಳು ಮತ್ತು ಒಂದು ಗುರುವಿರಬಹುದು. ಇದು ಉತ್ಸಾಹ ರಗಳೆಯ ಲಕ್ಷಣದಲ್ಲಿ ನಾವು ನೋಡೋದ್ರೆ ಪ್ರತಿ ಪಾದದಲ್ಲೂ ಮೂರು ಮಾತ್ರೆಯ ನಾಲ್ಕು ಗಣಗಳಿರಬಹುದು ಅಥವಾ ಮೂರು ಮಾತ್ರೆಯ ಮೂರು ಗಣಗಳು ಬಂದು ಒಂದು ಗುರು ಇಲ್ಲಿ ಬರ್ಬೋದು. ರಗಳೆಗಳಲ್ಲೇ ಚಿಕ್ಕದಾಗಿ ಇರುವಂತಹ ಮಾತ್ರೆಗಳು ಮೂರು ಮಾತ್ರೆಗಳಿಂದ ವಿಭಾಗಿಸಲ್ಪಡುವಂತಹ ಒಂದು ರಗಳೆಯ ರಗಳೆ ಉತ್ಸಾಹ ರಗಳೆ. ಇದರ ಉದಾಹರಣೆಯನ್ನು ನಾವು ನೋಡೋದಾದರೆ, ಮಾವಿನಡಿಯೊಳಾಡುತ್ತುಂ ಪಾಡನೆಯ್ದೆ ಕೇಳುತ್ತುಂ. ಇಲ್ಲಿ ಎರಡು ರೀತಿಯ ವಿವರಣೆಯನ್ನು, ಎರಡು ರೀತಿಯ ಉದಾಹರಣೆಯನ್ನು ನೋಡ್ಬೋದು. ಒಂದು ಉದಾಹರಣೆಯಲ್ಲಿ ಮೂರು ಮಾತ್ರೆಯ ಮೂರು ಗಣಗಳು ಬಂದು ಒಂದು ಗುರು ಬಂದಿರೋದನ್ನು ನೋಡ್ತೀವಿ. ಇನ್ನೊಂದು ಪ್ರಕಾರದಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣಗಳು ಬಂದಿರೋದನ್ನು ನೋಡ್ತೀವಿ. ಮೊದಲನೆಯ ಉದಾಹರಣೆಯಲ್ಲಿ ಮೂರು ಮಾತ್ರೆಯ ಮೂರು ಗಣಗಳು ಬಂದು ಒಂದು ಗುರು ಬಂದಿರುವಂಥ ಉದಾಹರಣೆ ಇದೆ. ಎರಡನೆಯ ಉದಾಹರಣೆ ತುಂಬಿ ವಿಂಡಿನಂತೆ ಪಾಡಿ ಜಕ್ಕವಕ್ಕಿಯಂತೆ ಕೂಡಿ, ಇದರಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣಗಳು ಬಂದಿರೋದನ್ನು ನಾವು ಕಾಣ್ಬೋದಾಗಿದೆ. ಇದು ಉತ್ಸಾಹ ಈ ಒಂದು ಒಟ್ಟಾರೆಯ ನೋಡೋದಕ್ಕೆ ಈ ರೀತಿಯಾಗಿ ಕಾಣುವಂತಹ, ಈ ರೀತಿ ವಿಭಾಗಗೊಳ್ಳುವಂತಹ, ನಾವು ಗಣ ಪ್ರಸ್ತಾರವನ್ನು ಹಾಕಿ ಗಣ ವಿಭಾಗವನ್ನು ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಮೂರು ಮಾತ್ ಅದರ ಮಾತ್ರೆಗಳನ್ನು ಎಣಿಸುತ್ತಿದ್ದ ಹಾಗೆ, ಅದನ್ನು ನೋಡುತ್ತಿದ್ದ ಹಾಗೆ ನಮಗೆ ಗೊತ್ತಾಗುವಂಥದ್ದು ಇದು ಯಾವ ರಗಳೆ ಪ್ರಕಾರ ಅನ್ನೋದು. ಹಾಗಾಗಿ ಮೂರು ಮಾತ್ರೆಯ ನಾಲ್ಕು ಗಣಗಳು ಯಾವುದು ವಿಭಾಗವಾಗ್ತವೋ ಅದನ್ನು ಉತ್ಸಾಹ ರಗಳೆ ಅಂತ ನಾವು ಗುರುತಿಸ್ಕೊಳ್ಬೋದಾಗಿದೆ. ಮುಂದಿನ ಒಂದು ರಗಳೆ ಮಂದಾನಿಲ ರಗಳೆ. ಪ್ರಾಕೃತದ ಪಜ್ಜಟಿಕೆಯಿಂದ ನೇರವಾಗಿ ರೂಪುಗೊಂಡದ್ದು ಈ ಮಂದಾನಿಲ ರಗಳೆ. ರಗಳೆಯ ಉಗಮ ಮತ್ತು ವಿಕಾಸದ ಲಕ್ಷಣಗಳನ್ನು ನಾವು ತಿಳಿಸೋವಾಗ ರಗಳೆ ಯಾವ ಮೂಲದಿಂದ ಬಂದಿರ್ಬೋದು ಅನ್ನೋವಂಥ ಚರ್ಚೆಗಳಲ್ಲಿ ನಮ್ಮ ಅನೇಕ ವಿದ್ವಾಂಸರು ಇದು ಅಪಭ್ರಂಶದಿಂದ ಬಂದಿರ್ಬೋದು ಅಂತಲೂ ಹೇಳ್ತಾರೆ, ಜೊತೆಗೆ ಇದು ಪ್ರಾಕೃತದಿಂದ ಬಂದಿರ್ಬೋದು ಅಂತಲೂ ಹೇಳ್ತಾರೆ. ಅದರಲ್ಲಿ ನಮಗೆ ಗೊತ್ತಾಗುವಂಥದ್ದು ಪ್ರಾಕೃತದ ಪಜ್ಜಟಿಕೆಯಿಂದ ಮಂದಾನಿಲವನ್ನು ತೆಗೆದುಕೊಳ್ಳಲಾಗಿದೆ ಅಂತ. ಹಾಗಾಗಿ ಪ್ರಾಕೃತದ ಪಜ್ಜಟಿಕೆ ಇಂದ ನೇರವಾಗಿ ಮಂದಾನಿಲ ರೂಪುಗೊಂಡಿದೆ.
ಮಂದಾನಿಲ ರಗಳೆಯ ಪ್ರತಿಪಾದದಲ್ಲೂ ಹದಿನಾರು ಮಾತ್ರೆಗಳು ಇರ್ತವೆ. ಒಟ್ಟು ಮಾತ್ರೆಗಳಲ್ಲಿ ವ್ಯತ್ಯಾಸವಾಗದಂತೆ ಪಂಪನು ಒಂದು ರಗಳೆಯನ್ನು ಪ್ರಯೋಗಿಸಿದ್ದಾನೆ. ಅದರಲ್ಲಿ ಮೂರು ಮಾತ್ರೆಯ ಮುಂದೆ ಐದು ಮಾತ್ರೆ ಬರುವಂತೆ ಪ್ರತಿಪಾದದಲ್ಲೂ ಎರಡೆರಡು ಗಣಗಳಿವೆ. ನಾಲ್ಕು ಮಾತ್ರೆಯ ಗಣಗಳಿರುವ ಮಂದಾನಿಲ ರಗಳೆಯೊಂದನ್ನು ಪಂಪ ಭಾರತದ ಹಸ್ತಪ್ರತಿಯೊಂದರಲ್ಲಿ ಮಟ್ಟ ರಗಳೆ ಎಂದು ಕರೆಯಲಾಗಿದೆ. ಪೊನ್ನನ ಶಾಂತಿ ಪುರಾಣದಲ್ಲಿ ಇಂತಹ ರಗಳೆಯನ್ನು ತ್ವರಿತ ರಗಳೆ ಎಂದು ಸಹ ಕರೆಯಲಾಗಿದೆ. ಸಾಮಾನ್ಯವಾಗಿ ಈ ರಗಳೆಯ ಲಕ್ಷಣವನ್ನು ನಾವು ನೋಡಿದಾಗ ಇದು ಒಟ್ಟು ಹದಿನಾರು ಮಾತ್ರೆಗಳನ್ನು ಹೊಂದಿರುತ್ತೆ. ಹದಿನಾರು ಮಾತ್ರೆಗಳು ಅಂದರೆ ನಾಲ್ಕು ನಾಲ್ಕು ಮಾತ್ರೆಯ ನಾಲ್ಕು ಗಣಗಳನ್ನು ನಾವು ಸಾಮಾನ್ಯವಾಗಿ ವಿಂಗಡಿಸ್ಬೋದು. ಆದರೆ ಪಂಪ ನಲ್ಲಿ ನಾವು ಕೆಲವೊಂದು ಅವನು ತನ್ನದೇ ಆದಂಥ ರೀತಿಯಲ್ಲಿ ಬಳಕೆ ಮಾಡ್ಕೊಂಡಿರೋದನ್ನು ನೋಡ್ಬೋದು. ಪಂಪನು ಮಾತ್ರೆಗಳನ್ನು ವ್ಯತ್ಯಾಸ, ಮಾತ್ರೆಗಳು ಒಟ್ಟಾರೆ ಮಾತ್ರೆಗಳು ವ್ಯತ್ಯಾಸವಾಗದಂತೆ, ಆದರೆ ಅದನ್ನು ವಿಭಾಗ ಮಾಡುವ ಸಂದರ್ಭದಲ್ಲಿ ಗಣಗಳನ್ನು ಅದರ ಓದುವಿಕೆಗೆ ತಕ್ಕಂತೆ ವಿಭಾಗ ಮಾಡಿರುವಂಥ ಕ್ರಮವನ್ನು ನಾವು ನೋಡ್ತೀವಿ. ಅದರಲ್ಲಿ ಮೂರು ಮಾತ್ರೆಯ ಮುಂದೆ ಐದು ಮಾತ್ರೆ ಬರುವಂತೆ ಮೂರು ಐದು ಮೂರು ಐದು ಈ ರೀತಿ ಬರುವಂತೆ ಅವನು ಗಣ ವಿಭಾಗದ ಕ್ರಮದಲ್ಲಿ ಬರೆದಿರುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಮೂರು ಐದು ಮೂರು ಐದು ಇಲ್ಲ ಅಂದರೆ ಹದಿನಾರು ಮಾತ್ರೆಯೇ ಒಟ್ಟಾರೆಯಾಗಿ ಬರುವಂಥದ್ದು. ನಾಲ್ಕು ಮಾತ್ರೆಯ ಗಣವಿರುವ ಮಂದಾನಿಲ ರಗಳೆಯೊಂದನ್ನು ಪಂಪ ಭಾರತದ ಹಸ್ತಪ್ರತಿಯೊಂದರಲ್ಲಿ ಪಂಪ ಭಾರತದ ಹಸ್ತಪ್ರತಿಯಲ್ಲಿ ನಾಲ್ಕು ಮಾತ್ರೆಯ ಗಣವಿರುವ ಮಂದಾನಿಲ ರಗಳೆಯು ಸಹ ಸಿಗತ್ತೆ. ಅದನ್ನು ಅಲ್ಲಿ ಮಟ್ಟ ರಗಳೆ ಅಂತ ಕರೀಲಾಗಿದೆ. ಪೊನ್ನನ ಶಾಂತಿ ಪುರಾಣದಲ್ಲಿ ಇಂಥ ರಗಳೆಯನ್ನು ತ್ವರಿತ ರಗಳೆ ಅಂತನೂ ಸಹ ಕರೀಲಾಗಿದೆ. ಮಂದಾನಿಲ ರಗಳೆ ಎಂಬ ಹೆಸರು ಬಹುಶಃ ಕ್ರಿಸ್ತಶಕ ಹನ್ನೊಂದನೇ ಶತಮಾನದ ನಂತರ ಬಳಕೆಯಲ್ಲಿ ಬಂದಿರಬಹುದು. ಯಾವಾಗ ರಗಳೆಯ ಬಳಕೆ ಹೆಚ್ಚಾಯಿತು, ಹರಿಹರ ಇದನ್ನು ರಗಳೆಯ ಕಂಪು ತನ್ನ ಸಂಪೂರ್ಣ ಕೃ ಇದನ್ನು ಕಾವ್ಯವನ್ನು ರಗಳೆಯಲ್ಲಿ ಏನು ಬರೆದಿದ್ದಾನೆ ಅಲ್ಲಿ ನಾವು ಇದನ್ನು ಮಂದಾನಿಲ ರಗಳೆ ಅಂತ ಬಳಸಿರೋದನ್ನು ಗುರುತಿಸಬಹುದಾಗಿದೆ. ಇಲ್ಲಿ ಎರಡು ರೀತಿಯ ಉದಾಹರಣೆಗಳನ್ನು ನಾವು ನೋಡ್ಬೋದು. ಒಂದು ಉದಾಹರಣೆ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು, ಅದು ಒಟ್ಟಾರೆ ಹದಿನಾರು ಮಾತ್ರೆಗಳೇ ಬರುವಂಥದ್ದು. ಪಂಪ ಬಳಸಿರೋ ರೀತಿನಲ್ಲಿ ಅಂದರೆ ಮೂರು ಮಾತ್ರೆಯ ಮುಂದೆ ಐದು ಮಾತ್ರೆ ಬರುವಂಥದ್ದು, ಈ ಥರ ಎರಡು ಗಣಗಳು ಬರುವಂಥದ್ದನ್ನು ಅಂದರೆ ಮೂರು ಐದು ಮೂರು ಐದು, ಇದು ಸಹ ಒಟ್ಟಾರೆಯಾಗಿ ಹದಿನಾರು ಮಾತ್ರೆಗಳು ಇರುವಂಥದ್ದೇ ಪ್ರಕಾರವಾಗಿದೆ. ಇದರ ಎರಡು ಉದಾಹರಣೆಗಳನ್ನು ನಾವಿಲ್ಲಿ ಎರಡು ರೀತಿಯ ಉದಾಹರಣೆಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಆ ವೇಳೆಯೊಳತಿ ಸಂಭ್ರಮ ಮೆಸೆದಿರೆ, ಪೂವಲಿ ಪುರುವೀದಿಗಳೊಳ್ ನೆರೆದಿರೆ. ಇದು ನಾಲ್ಕು ಮಾತ್ರೆಯ ಗಣಕ್ಕೆ ಉದಾಹರಣೆ. ಸುತ್ತಲುಂ ನಲಿವ ಜರಿ ಒನ್ ಒನಲ್ಗಳಿಂ ಎತ್ತಲುಂ ನಲಿವ ಹೊಸ ಹೊಸ ನವಿಲ್ಗಳಿಂ. ಇಲ್ಲಿ ಮೂರು ಮತ್ತು ಐದು ಮಾತ್ರೆಯ ಗಣ ಇದು. ಇಲ್ಲಿ ಯಾಕೆ ಈ ಥರ ವಿಂಗಡಿಸ್ಕೊಳ್ಳಲಾಗಿದೆ ಅಂತಂದರೆ ಇದು ಅರ್ಥ ಕೆಡದೇ ಇರೋ ರೀತಿಯಲ್ಲಿ ಇದನ್ನು ಓದೋವಿಕ ಕ್ರಮಕ್ಕೋಸ್ಕರ ಅದನ್ನು ಪಂಪ ಆ ರೀತಿ ಬಳಸಿರಬಹುದು.
ಮುಂದಿನ ಒಂದು ರಗಳೆ ಲಲಿತ ರಗಳೆ. ಪಂಪನ ಆದಿಪುರಾಣದಲ್ಲಿಯೇ ಈ ಲಲಿತ ರಗಳೆಯ ಪ್ರಯೋಗವಿದೆ. ಪ್ರತಿ ಪಾದದಲ್ಲಿ ಐದು ಮಾತ್ರೆ ನಾಲ್ಕು ಗಣಗಳಿರುವ ಈ ಲಲಿತ ರಗಳೆಯನ್ನು ಕ್ರಿಸ್ತಶಕ ಸಾವಿರದ ಐವತ್ತ ಐದರಲ್ಲಿ ರಚಿತವಾದ ತೋಗಳಿ ಶಾಸನದಲ್ಲಿ ತೋಮರ ರಗಳೆ ಎಂದು ಕರೆಯಲಾಗಿದೆ. ಆದಿಪುರಾಣದಲ್ಲಿಯೇ ಲಲಿತ ರಗಳೆಯನ್ನು ಪಂಪ ಬಳಸಿದ್ದಾನೆ. ಪಂಪನ ಕೃತಿಯಲ್ಲಿ ಎಲ್ಲ ಕಾವ್ಯ ಸಾಹಿತ್ಯ ಎಲ್ಲ ಪ್ರಕಾರಗಳು, ಛಂದಸ್ಸಿನ ಪ್ರಕಾರಗಳನ್ನು ನಾವು ಕಾಣ್ತೀವಿ. ರಗಳೆಯನ್ನು ಪಂಪ ತೀರಾ ಕಡಿಮೆ ಬಳಸಿದ್ದಾನೆ. ಇಲ್ಲಿ ಲಲಿತ ರಗಳೆಯನ್ನು ತನ್ನ ಆದಿಪುರಾಣದಲ್ಲಿ ಅವನು ಬಳಸ್ಕೊಂಡಿದ್ದಾನೆ. ಇಲ್ಲಿ ಈ ಒಂದು ರಗಳೆಯ ಲಕ್ಷಣ ಅಂತ ನಾವು ನೋಡೋದಾದರೆ ಪ್ರತಿ ಪಾದದಲ್ಲೂ ಇದು ನಾಲ್ಕು ಐದು ಮಾತ್ರೆ ನಾಲ್ಕು ಗಣಗಳಿರ್ತವೆ. ಅಂದರೆ ಇಪ್ಪತ್ತು ಮಾತ್ರೆಗಳನ್ನು ಇದು ಹೊಂದಿರುತ್ತೆ. ಲಲಿತ ರಗಳೆಯನ್ನು ಕ್ರಿಸ್ತಶಕ ಐವ ಸಾವಿರದ ಐವತ್ತೈದರಲ್ಲೇ ತೋಗಳಿ ಐವತ್ತೈದರಲ್ಲಿ ರಚಿತವಾಗಿರುವಂಥ ತೋಗಳಿ ಅನ್ನುವಂಥ ಶಾಸನದಲ್ಲಿ ತೋಮರ ರಗಳೆ ಅಂತ ಇದನ್ನು ಪ್ರಸ್ತಾಪ ಮಾಡಲಾಗಿದೆ. ಬಹುಶಃ ರಗಳೆಗಳಲ್ಲೇ ಅತ್ಯಂತ ದೊಡ್ಡದಾದ ಹೆಚ್ಚು ಮಾತ್ರೆಗಳನ್ನು ಹೊಂದಿರುವಂತಹ ರಗಳೆ ಈ ಲಲಿತ ರಗಳೆ. ಇಲ್ಲಿ ಒಂದು ಉದಾಹರಣೆಯನ್ನು ನಾವು ಕಾಣ್ಬೋದು. ಸಂಗಂಗೆ ಭಿನ್ನೈಸಲೆಂದು ಹತ್ತಿರ ಬಂದು ಹಿಂಗಲಾರದೆ ಕಂಗಳಿಂದ ಶೋಕ ಜಲಬಿಂದು. ಇದು ಐದು ಮಾತ್ರೆ ಐದೈದು ಮಾತ್ರೆಗಳನ್ನು ವಿಭಾಗಿಸುವಂತಹ ಒಂದು ಪ್ರಕಾರವಾಗಿದೆ. ಇವಿಷ್ಟು ರಗಳೆಗಳು ನಾವು ಓದುವಂಥದ್ದು ಉತ್ಸಾಹ ಲಲಿತ ರಗಳೆ ಮತ್ತು ಮಂದಾನಿಲ ರಗಳೆ. ಆದರೆ ನಾವು ಇನ್ನೊಂದು ರಗಳೆಯನ್ನು ಬಳಸ್ತೀವಿ, ಅದನ್ನು ಸರಳ ರಗಳೆ ಅಂತ ನಾವು ಕರಿಬೋದಾಗಿದೆ. ಕಥನ ಕಲೆಗೆ ರಗಳೆಯ ಛಂದಸ್ಸು ತುಂಬ ಉಚಿತವಾದ ಮಾಧ್ಯಮ. ಹೊಸಗನ್ನಡ ಕವಿಗಳು ಲಲಿತ ರಗಳೆಯನ್ನು ಬಳಸಿಕೊಂಡು ಪ್ರಾಸಗಳನ್ನು ತೆಗೆದು ಹಾಕ್ತಾರೆ. ಅಷ್ಟೇ ಅಲ್ಲ, ಪಾದಗಳನ್ನು ತಡೆಯಿಲ್ಲದೆ ಪ್ರಯೋಗಿಸಿದರು. ಇಂಗ್ಲಿಷ್ನಲ್ಲಿರುವ ಬ್ಲ್ಯಾಂಕ್ ವರ್ಸ್ ಎಂಬ ಛಂದಸ್ಸಿನಂತೆ ನಾಟಕಗಳಲ್ಲಿ, ಕಥನ ಕವಿತೆಗಳಲ್ಲಿ ಈ ರಗಳೆಯನ್ನು ಪ್ರಯೋಗಿಸಲಾಗಿದೆ. ಇದು ಸರಳ ರಗಳೆ ಎಂದು ಪ್ರಸಿದ್ಧವಾಗಿದೆ. ಬ್ಲ್ಯಾಂಕ್ ವರ್ಸ್ನ ಪ್ರಭಾವ ರಗಳೆಯ ರೂಪದಲ್ಲಿ ಎದ್ದು ಕಾಣುತ್ತದೆ. ಗೋವಿಂದ ಪೈಗಳ ಗೋಲ್ಕೊತ್ತ ಕಾವ್ಯ, ಚಿತ್ರಾಂಗದ ಖಂಡಕಾವ್ಯ ಇವುಗಳಲ್ಲಿ ಸರಳ ರಗಳೆಯ ರಚನೆ ಇದೆ. ಇದು ಹೊಸಗನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ಬಳಸ್ಕೊಂಡಂತಹ ರಗಳೆ. ಇದು ಕಥನ ಕಲೆಗೆ ಹೆಚ್ಚು ಹೊಂದುವಂತಹ ಒಂದು ಪ್ರಕಾರವಾಗಿದೆ. ನಮ್ಮ ಹೊಸಗನ್ನಡ ಕವಿಗಳು ಇದನ್ನು ಬಳಸಿದಂಥ ಸಂದರ್ಭದಲ್ಲಿ ಆದಿಪ್ರಾಸವನ್ನು ಇದು ತೆಗೆದುಹಾಕಿದ್ದಾರೆ. ಇಂಗ್ಲೀಷ್ನ ಬ್ಲ್ಯಾಂಕ್ ವರ್ಸ್ನಿಂದ ಈ ಒಂದು ರಗಳೆ ಬಂದಿದೆ ಅಥವಾ ಇದನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ ಅಂತ ಹೇಳ್ಬೋದಾಗಿದೆ. ಗೋವಿಂದ ಪೈಗಳು ಗೋಲ್ಕೊತ್ತ ಕಾವ್ಯ ಮತ್ತು ಚಿತ್ರಾಂಗದ ಕಾವ್ಯಗಳಲ್ಲಿ ಈ ಸರಳ ರಗಳೆಯನ್ನು ಬಳಸಿದ್ದಾರೆ. ಈ ಸರಳ ರಗಳೆಯ ಬಗ್ಗೆ ಇನ್ನಿನ್ನು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೋಡೋದಾದರೆ, ನೂರಾರು ಜನ್ಮಗಳನ್ನೆತ್ತುವೆನು ನಿನಗಾಗಿ, ನೂರಾರು ನರಕಗಳನ್ನಾದರೂ ಈಜುವೆನು. ಈ ರಗಳೆಯ ಎಲ್ಲ ರೀತಿಯ ಲಯಗಳನ್ನು ಹೊಸಗನ್ನಡ ಕವಿ ಕವಿತೆಗಳಲ್ಲಿ ಕವಿಗಳು ಬಳಸ್ಕೊಂಡಿರೋದನ್ನು ಈ ಸರಳ ರಗಳೆಯಲ್ಲಿ ನಾವು ಕಾಣ್ಬೋದಾಗಿದೆ. ಈ ಸರಳ ರಗಳೆಯ ಬಗೆಗಿನ ಹೆಚ್ಚಿನ ವಿವರಣೆಯನ್ನು ಹೊಸಗನ್ನಡ ಛಂದಸ್ಸಿನ ಬಗ್ಗೆ ಒಂದು ಮಾಹಿತಿಯನ್ನು ನಾವೇನು ತಿಳ್ಕೊಳ್ತೀವಿ ಆ ಸಂದರ್ಭದಲ್ಲಿ ಇನ್ನು ಹೆಚ್ಚಿನ ವಿವರಣೆಯನ್ನು ನೋಡ್ಬೋದಾಗಿದೆ. ಇದಿಷ್ಟು ರಗಳೆಯ ಪ್ರಕಾರಗಳ ಬಗೆಗಿನ ವಿವರಣೆಯಾಗಿದೆ. ಒಟ್ಟಾರೆಯಾಗಿ ಛಂದಸ್ಸಿನ ಅತ್ಯಂತ ಮುಖ್ಯ ಪ್ರಕಾರಗಳಲ್ಲಿ ರಗಳೆಯೂ ಸಹ ಒಂದಾಗಿ ಒಂದಾಗಿದ್ದು ಇದನ್ನು ಇದನ್ನು ಸಹ ವಿದ್ಯಾರ್ಥಿಗಳು ಹೆಚ್ಚು ಗಮನ ಕೊಡಬೇಕಾಗತ್ತೆ. ಧನ್ಯವಾದಗಳು.